ಕರ್ನಾಟಕ ವಿಧಾನಮಂಡಲದ ವಿಧಾನಸಭೆಯ ವಿವಿಧ ಸ್ಥಾಯಿ ಸಮಿತಿಗಳ ಅವಧಿಯು ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಕ್ತಾಯಗೊಳ್ಳಲಿದೆ. ಆದುದರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ ಮನೆ
ದಿನೇಶ್ ಅವರೇ, ಅವ್ರು ಕಾನೂನು ಮಂತ್ರಿ ಮಾತಾಡ್ತಾರೆ ಅಲ್ಲಿ, ಉಪ ಮಿನಿಸ್ಟರ್
ಆದ್ರಿಂದ
ಅಂದ್ರೆ Yatnal ಅವ್ರಿಗೆ ಯಾಕೆ ತೆಗೆದ್ರಿ?
ಪ್ರಿಯಾಂಕ್ ಅಲ್ಲಿ ಅವ್ರು ಮಾತಾಡಿ, ನೀವ್ಯಾಕೆ ಅವ್ರಿಗೆ ಮಾತಾಡ್ಲಿಕ್ಕೆ ಹೋಗ್ತೀರಿ?
Yatnal ಅವ್ರಿಗೆ ಯಾಕೆ ತೆಗೆದ್ರಿ? ಸತ್ಯ ಹೇಳಿದ್ಕಾ?
ಅಲ್ಲ, ಇಲ್ಲೇ Yatnal ಇದನ್ನ
ಸತ್ಯ ಹೇಳಿದ್ಕಾ?
ಪ್ರಿಯಾಂಕ್ ಅವರೇ,
ಸತ್ಯ ಹೇಳಿದ್ಕಾ
Yatnal ಅವ್ರನ್ನ ಪಾರ್ಟಿಯಿಂದ
ಅವರು ಇದ್ದಾರೆ,
ಹೇಳಿ?
ತೆಗ್ದಿರೋದು, ಸರ್ಕಾರದಿಂದ
ನೀವ್ ಯಾಕೆ ಮಾತಾಡ್ತೀರಿ?
ಸತ್ಯ ಹೇಳಿದ್ಕಾ ಸರ್?
ಅಲ್ಲ. ಇವರು ಸರ್ಕಾರಿ ಸಚಿವರು.
ಇಲ್ಲ, Yatnal ಅವ್ರಿಗೆ ಯಾಕೆ ತೆಗೆದ್ರಿ ಹೇಳಿ?
Yatnal ನ ಪಾರ್ಟಿಯಿಂದ ತೆಗ್ದಿರೋದ್ರಿ, ನಿಮ್ ಸರ್ಕಾರ ಕ್ಯಾಬಿನೆಟ್
ಅದೇ ಸರ್, ಪಾರ್ಟಿಯಿಂದ ಯಾಕೆ
ಆಯ್ತು
ತೆಗ್ದಿರೋದಲ್ಲ, cabinet ಇಂದ ತೆಗ್ದಿರೋದಲ್ಲ, ಪಾರ್ಟಿಯಿಂದ ತೆಗ್ದಿರೋದು,
ತೆಗೆದ್ರಿ ಹೇಳಿ? It's a prerogative of the C M, prerogative of the
ಪ್ರಿಯಾಂಕ್ ಅವರೇ, ಅವ್ರು
ಪಾರ್ಟಿಯಿಂದ
C M.
ಮಾತಾಡ್ತಾರೆ.
ತೆಗ್ದಿರೋದು.
ಈಗ ನಾಳೆ ಯಾರು
ಹಾ,
ಯಾವ why have to reaction?
ಹಾಕ್ಬೇಕಂತ ಬಂದು ನಿಮ್ಗೆ ಕೇಳ್ಬಿಟ್ಟು
ಹೌದು
ಇದಕ್ಕೆಲ್ಲ ಯಾಕೆ ರಿಯಾಕ್ಷನ್ ಕೊಡ್ಬೇಕು?
ಹಾಕ್ಬೇಕಾ?
ಹೌದು,
ಆ,
ಹೌದು,
ಕ್ಯಾಬಿನೆಟ್ ಇಂದ ಯಾರು ತೆಗ್ದಿರೋದು
ಇಲ್ಲ, ಕ್ಯಾಬಿನೆಟ್
ಕ್ಯಾಬಿನೆಟ್ ಇಂದ ಯಾಕೆ ತೆಗೆದ್ರಿ?
ಕೇಳ್ಬೇಕಲ್ಲ ನೀವು.
ಅಲ್ಲಿ ಇರೋದು ಬಿಡೋದು ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರುವಂತ ವಿಷಯ.
ಏನ್ ಗನಗೋರ ಅಪರಾಧ ಮಾಡಿದ್ರು?
ಓಕೆ,
ಅದ್ಯಾಕೆ ನಿಮ್ಗೆ? ಆಯ್ತಾ? ಯಾಕೆ ನಿಮ್ಗೆ ಹೇಳಿ?
ಹಂಗಾಗಲ್ಲ, ಹಂಗಾಗಲ್ಲ.
ನಿಮ್ಮ ಸಂಪುಟದಲ್ಲಿ ಯಾರು ಇರ್ಬೇಕು, ಯಾರು
ಮುಖ್ಯಮಂತ್ರಿ ಅಧ್ಯಕ್ಷ
ಪ್ರಿಯಾಂಕ್ ಅವರೇ ಬಿಡಿ, ಅವ್ರಿಗೆ ನೀವ್ ಯಾಕೆ ಉತ್ತರ ಕೊಡ್ಬೇಕು?
ಇರ್ಬಾರ್ದು, ಮುಖ್ಯಮಂತ್ರಿಗಳ ವಿವೇಚನೆ ಇದೆ. ಅದೇನ್ ಬಂದು ನಿಮ್ಗೆ ಹತ್ರ ಕೇಳ್ಬೇಕು?
ನೀವ್ ಯಾಕೆ ಉತ್ತರ ಕೊಡ್ಬೇಕು? ಅಲ್ಲಿ ಅವ್ರು ಕೊಡ್ತಾರೆ. Why have to give the answer? ಅವ್ರು ಇದ್ದಾರಲ್ಲ ಅಲ್ಲಿ, ಆಯ್ತು, ಅವ್ರು ಇದ್ದಾರೆ, ಆಯ್ತು ಬಿಡಿ, ಅವ್ರು ಅವ್ರು ಇದ್ದಾರೆ ಅಲ್ಲಿ, ಮತ್ತೆ ಅವ್ರಿಗೆ ಮಾತಾಡ್ಲಿಕ್ಕೆ
ಇಲ್ಲ, ಗೊತ್ತಾಗಿದೆ ಅಧ್ಯಕ್ಷರೇ, ಮತ್ತೆ ಮತ್ತೆ ಕೇಳ್ತಾ ಇದಾರೆ. ಎ- ಎಲ್ಲದಕ್ಕೂ ಹೇಳಿ, ಅವ್ರ Yatnal ಯಾಕೆ ತೆಗೆದ್ರು ಅಂತ
ಸಭೆ
ಆಯ್ತು, ಇದ್ರಲ್ಲಿ ತುಂಬಾ ಚರ್ಚೆ
ಹೇಳಿ, ನಾವ್
ಅದೇ
ಮಾಡ್ಬೋದು.
ಯಾಕೆ ಡ್ರಾಪ್ ಮಾಡು ಅಂತ ನಾವ್ ಹೇಳ್ತೀವಿ.
ಕರೆಕ್ಟ್, ಚರ್ಚೆ ಮಾಡ್ಬೇಕಾದ್ರೆ ಸಂಜೆ ತನಕ
ಚರ್ಚೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಮಾಡ್ಬೋದು.
ಕ್ರೊನಾಲಜಿಕಲಿ ಬರ್ಲಿ ಸರ್,
ಅಧ್ಯಕ್ಷ
ಆಯ್ತು
ಮಾನ್ಯ
ಕ್ರೊನಾಲಜಿಕಲಿ ಬರ್ಲಿ. ಫಸ್ಟ್
ಅಧ್ಯಕ್ಷ
ಅಧ್ಯಕ್ಷರೇ,
Yatnal ಅವ್ರಿಗೆ ಏನ್ ಮಾಡಿದ್ರು
ಅಧ್ಯಕ್ಷ
ಸಾರ್ವಜನಿಕ
ಏನೇನಿಲ್ಲ ಅದ್
ಮುಖ್ಯಮಂತ್ರಿ
ಲೆಕ್ಕಪತ್ರಗಳ
ಹೇಳಿ, ಅದಾದ್ಮೇಲೆ ನಾವು
ವಿವೇಚನೆ ಆಗಿದ್ರೆ ಚರ್ಚೆ
ಸಮಿತಿಗೆ
ಚರ್ಚೆ ಮಾಡೋಣ.
ಇಲ್ಲ, ಇದು ಹೈಕಮಾಂಡ್ ವಿವೇಚನೆ, ಅದಕ್ಕೋಸ್ಕರ ಚರ್ಚೆ ಆಗ್ಬೇಕು.
ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ ಹದಿನೈದು ಸದಸ್ಯರನ್ನು, ಅಂದಾಜುಗಳ ಸಮಿತಿಗೆ ಹದಿನೆಂಟು ಸದಸ್ಯರನ್ನು, ಸಾರ್ವಜನಿಕ ಉದ್ಯಮಗಳ ಸಮಿತಿಗೆ ಹದಿನೈದು ಸದಸ್ಯರನ್ನು,
ಮುಖ್ಯಮಂತ್ರಿ ವಿವೇಚನೆ ಆಗಿದ್ರೆ ಓಕೆ, ಇದು ಹೈಕಮಾಂಡ್ ವಿವೇಚನೆ ಅಲ್ಲ, ಅದಕ್ಕೋಸ್ಕರ ವಜಾ ಮಾಡಿರೋದು. ನೀವು ಸದನ
ಅಧ್ಯಕ್ಷರೇ, ನನಗೆ
ಹಕ್ಕು ಬಾಧ್ಯತೆಗಳ ಸಮಿತಿಗೆ ಒಂಬತ್ತು
ಇಲ್ಲ, ರಾಜ್ಯಸಭಾದಲ್ಲಿ ಧನ್ಕರ್ ಅವರು ರಾಜೀನಾಮೆ ಕೊಡ್ಬೋದು, ಕಾರಣ ಇಲ್ಲ, ಅದಕ್ಕೆ ಉತ್ತರ ಕೊಡಲ್ಲ.
ಪ್ರಿಯಾಂಕಾ ಅವರೇ, ಲಾ ಮಿನಿಸ್ಟರ್ ಮಾತಾಡ್ತಿದ್ದಾರೆ. ಪ್ರಿಯಾಂಕ್ ಪ್ರಿಯಾಂಕಾ ಲಾ ಮಿನಿಸ್ಟರ್ ಮಾತಾಡ್ತಾರೆ.
ನೀವು ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ನಾವೆಲ್ಲ ಮಾಡಿದ್ಕೆಲ್ಲ ಉತ್ತರ ಕೊಡ್ಬೇಕಾ?
ಈಗ ಅವ್ರಿಗೆ ಮತ್ತೆ ನಿಮ್ಗೆ ಏನ್ ವ್ಯತ್ಯಾಸ?
ನಿಯಮ ಇದ್ರೆ ಕರೆಕ್ಟ್ ಆಗಿ ಎಲ್ಲರಿಗೂ ಇರ್ಲಿ.
ಪ್ರಿಯಾಂಕಾ ಅವರೇ, ಅವ್ರು ಮಾತಾಡುವಾಗ ನೀವ್ ಯಾಕೆ ಮಾತಾಡ್ತೀರಿ?
ಹಕ್ಕು ಬಾಧ್ಯತೆಗಳ ಸಮಿತಿಗೆ ಒಂಬತ್ತು ಸದಸ್ಯರನ್ನು,
What the difference between you and them?
ಮಾನ್ಯ
ಅಲ್ಲಿ ಮಿನಿಸ್ಟರ್
ಆಧೀನ ಶಾಸನ
ಅಧ್ಯಕ್ಷರೇ,
ಮಾತಾಡ್ತಿದ್ದಾರೆ ಅಲ್ಲಿ.
ರಚನಾ ಸಮಿತಿಗೆ ಹದಿನೈದು ಸದಸ್ಯರನ್ನು, ಸರ್ಕಾರಿ ಭರವಸೆಗಳ ಸಮಿತಿಗೆ ಹದಿನೈದು ಸದಸ್ಯರನ್ನು, ಖಾಸಗಿ ಸದಸ್ಯರುಗಳ ವಿಧೇಯಕ ಹಾಗೂ ನಿರ್ಣಯಗಳ ಸಮಿತಿಗೆ ಹತ್ತು ಸದಸ್ಯರನ್ನು, ಅನುಸೂಚಿತ ಜಾತಿ ಹಾಗೂ ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಗೆ ಹದಿನೈದು ಸದಸ್ಯರನ್ನು, ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಗೆ ಹದಿನೈದು ಸದಸ್ಯರನ್ನು, ವಸತಿ ಸೌಕರ್ಯಗಳ ಸಮಿತಿಗೆ ಹನ್ನೆರಡು ಸದಸ್ಯರನ್ನು ಚುನಾಯಿಸಬೇಕೆಂದು ಸೂಚಿಸುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ನಿನ್ನೆ ಬಿ ಎಸ್ ಸಿ ಅಲ್ಲಿ ನಿನ್ನೆ ಬಿ ಎಸ್ ಸಿ ಅಲ್ಲಿ ಅಧ್ಯಕ್ಷರೇ ಅಧ್ಯಕ್ಷರೇ
ಓಕೆ, ಮಾನ್ಯ ಪ್ರತಿಪಕ್ಷದ ನಾಯಕರು ಈಗ ಮಾತಾಡ್ತಾರ?
ಯಾಕ ಮುಖ್ಯಮಂತ್ರಿಗಳ ಬಿ ಎಸ್ ಸಿ ಅಲ್ಲಿ ತಮ್ಮ ಮುಖ ಸಪ್ಪಗಾಗಿತ್ತು.
ಬಿಲ್ ತಗೊಲ್ಲ ಮಾತಾಡ್ತೀರಾ?
ನಾನು ಸುನೀಲ್ ಅವರಿಗೆ ಮಾತಾಡಿದೆ, ಮುಖ್ಯಮಂತ್ರಿಗಳ ಯಾಕೆ ಮುಖ ಸಪ್ಪಾಗಿದೆ ಅಲ್ಲ, ಯಾಕೆ ಮುಖ್ಯಮಂತ್ರಿಗಳು ಡಲ್ ಅದಾರ ಅಂತೇಳಿ.
ಅವ್ರು ನಿಲ್ಲಿಸಿ, ಅವ್ರನ್ನ ಕೂತ್ಕೊಳ್ಳಿಸಿ. ಓಕೆ, ಯಾಕೆ ರಾಜಕೀಯ ಮಾತಾಡ್ತೀರಿ ಬೆಲ್ಲ?
ಆಮೇಲೆ ಗೊತ್ತಾಯ್ತು.
ಮತ್ತೆ ಮಾತಾಡಿ. ಅವರು ಪ್ರತಿಪಕ್ಷ ಗೆದ್ದು ನಿಂತಿದ್ದಾರೆ, ಯಾರು ಯಾಕೆ ಅವಮಾನ ಮಾಡ್ತೀರಿ ಪ್ರತಿಪಕ್ಷ ನಾಯಕರಿಗೆ? ನೀವು ಮಾತಾಡಿ, ಆಯ್ತೆಲ್ಲ ಗೊತ್ತಾಗ್ತದೆ, ಮಾತಾಡಿ
ಅಲ್ಲ, ರಾಜ್ಯದ ಜನತೆಗೆ ಗೊತ್ತಾಗ್ಬೇಕಲ್ಲ ಎದಕ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ.
ಅಲ್ಲ, ಸಾರ್ವಜನಿಕರು ಗೊತ್ತಾವ Yatnal ಅವ್ರನ್ನ ಯಾಕೆ ತೆಗೆದ್ರಿ ಹೇಳ್ರಿ, ಅದನ್ನ ಹೇಳುವಲ್ರಿ ನೀವು, ನಮ್ದು ಹೇಳ್ತೀರಿ.
ಮಾತಾಡಿ. ಎಷ್ಟೆಷ್ಟು
Yatnal ಸಾಹೇಬ್ರನ್ನ ಯಾಕೆ ತೆಗೆದ್ರಿ ಹೇಳ್ರಿ ನೀವು.
ಯಾರು ಹೇಳ್ಬೇಕು?